ಹೌರಬ್ರಿಡ್ಜ್ ಸಿನಿಮಾ ಈಗ ದೇವಕಿಯಾಗಿ ಬದಲಾಗಿದೆ. ದೇವಕಿ ಸಿನಿಮಾದ ಮೊದಲ ಟೀಸರ್ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ನಟ ಉಪೇಂದ್ರ ಪ್ರೀತಿಯ ಮಗಳು ಐಶ್ವರ್ಯ ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಲಾಂಚ್ ಆಗಿದ್ದಾರೆ. ಪಾರುಲ್ ಯಾದವ್ ಐಶ್ವರ್ಯ ಅವರ ಫಸ್ಟ್ ಲುಕ್ ಬಿಡುಗಡೆ ಮಾಡಿದ್ದಾರೆ. ದೇವಕಿ ಟೀಸರ್ಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಟೀಸರ್ ಕುತೂಹಲ ಹುಟ್ಟಿಸುವಲ್ಲಿ ಯಶಸ್ವಿಯಾಗಿದೆ. ಸಿನಿಮಾದ ಮೇಕಿಂಗ್ ಹಾಗೂ ಸೌಂಡ್ ಎಷ್ಟೊಂದು ವಿಶೇಷವಾಗಿದೆ ಎಂಬುದನ್ನ ಟೀಸರ್ ಹೇಳುತ್ತಿದೆ. ನಿರ್ದೇಶಕ Lohith ಮತ್ತೆ ತಮ್ಮ ಅದ್ಭುತ ಕೆಲಸವನ್ನ ತೆರೆ ಮೇಲೆ ತೋರಿಸಿದ್ದಾರೆ. ಟೂ ಕೆಯಲ್ಲಿ ಟೀಸರ್ ಹೊರಬಂದಿದ್ದು ಕ್ವಾಲಿಟಿಗೆ ದೊಡ್ಡ ಪ್ರಶಂಸೆ ಸಿಕ್ಕಿದೆ. ಸಿಕ್ಕಾಪಟ್ಟೆ ರಾ ಆಗಿ ನೈಜತೆಯ ದೃಶ್ಯಗಳಿವೆ. ಇಡೀ ವಿಶ್ವದಲ್ಲಿಯೇ ಚೈಲ್ಡ್ ಟ್ರ್ಯಾಕಿಂಗ್ ದೊಡ್ಡ ಮಾಫಿಯಾ ಆಗಿದ್ದು, ಈ ವಿಷಯದ ಮೇಲೆ ಸಿನಿಮಾದ ಕತೆ ಹೆಣೆಯಲಾಗಿದೆ. ಪ್ರಿಯಾಂಕಾ ಉಪೇಂದ್ರ ದೇವಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಐಶ್ವರ್ಯ ಉಪೇಂದ್ರ ಮೊದಲ ಚಿತ್ರದಲ್ಲಿಯೇ ತಮ್ಮ ಪ್ರತಿಭೆಯನ್ನ ತೋರಿಸಿದ್ದಾರೆ. ಉಳಿದಂತೆ ಕಿಶೋರ್ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಕದರಾಗಿ ಕಾಣಿಸಿಕೊಂಡಿದ್ದಾರೆ. ದೇವಕಿ ಟೀಸರ್ಗೆ ಯೂಟ್ಯೂಬ್ನಲ್ಲಿ ದೊಡ್ಡ ಪ್ರತಿಕ್ರಿಯೆ ಸಿಗುತ್ತಿದೆ. ಟೀಸರ್ಗೆ ಬಂದಿರುವ ಎಲ್ಲಾ ಕಮೆಂಟ್ಸ್ಗಳು ಪಾಸಿಟಿವ್ ಆಗಿವೆ. ವೇಣು ಕ್ಯಾಮ್ರಾ, ನೋಬಿನ್ ಫಾಲ್ ಸಂಗೀತ ಹಾಗೂ ಸಿ ರವಿಚಂದ್ರನ್ ಸಂಕಲನ ಟೀಸರ್ನ ಹೈಲೈಟ್ ಆಗಿದೆ. ಆರ್ಸಿಎಸ್ ಬ್ಯಾನರ್ನಲ್ಲಿ ಚಿತ್ರ ನಿರ್ಮಾಣವಾಗಿದ್ದು, ಏಪ್ರಿಲ್ನಲ್ಲಿ ಚಿತ್ರ ಬಿಡುಗಡೆಯಾಗಲಿದೆ. ಇನ್ನು ಹೌರಬ್ರಿಡ್ಜ್ ಟೈಟಲ್ ಬದಲಾಗಿದೆ. ಹೌರಬ್ರಿಡ್ಜ್ ಟೈಟಲ್ಗಿಂತ ದೇವಕಿ ಎಂಬ ಟೈಟಲ್ ಸಿನಿಮಾಗೆ ಸೂಕ್ತ ಎನಿಸಿ ಹೆಸರು ಬದಲಾವಣೆ ಮಾಡಲಾಗಿದೆ. ಚಿತ್ರದ ಫಸ್ಟ್ ಕಾಪಿ ನೋಡಿದ ನಂತರ ಚಿತ್ರತಂಡ ಈ ನಿರ್ಧಾರಕ್ಕೆ ಬಂದಿದೆ. ದೇವಕಿ ಕಂಸನ ತಂಗಿ ಹಾಗೂ ಶ್ರೀಕೃಷ್ಣನ ತಾಯಿಯ ಹೆಸರು. ಇಂತಹ ಪವರ್ಫುಲ್ ಹೆಸರು ಈ ಸಿನಿಮಾಗೆ ನಿಗದಿಯಾಗಿದೆ. ಚಿತ್ರದಲ್ಲಿ ಪ್ರಿಯಾಂಕಾ ಉಪೇಂದ್ರ ಪಾತ್ರದ ಹೆಸರು ಕೂಡ ದೇವಕಿ ಆಗಿದೆ. ಚಿತ್ರಕ್ಕೆ ಸರಿ ಎನಿಸುವ ಹೆಸರು ಇರಲಿ ಎಂದು ನಿರ್ದೇಶಕ Lohith ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮಮ್ಮಿ ಸಿನಿಮಾದ ಯಶಸ್ಸಿನ ಬಳಿಕ ಮತ್ತೆ ನಿರ್ದೇಶಕ Lohith ಹಾಗೂ ಪ್ರಿಯಾಂಕಾ ಉಪೇಂದ್ರ ಈ ಚಿತ್ರದಲ್ಲಿ ಒಂದಾಗಿದ್ದಾರೆ.